ಬಿಗ್ ಬಾಸ್ ರದ್ದಾಗುತ್ತಾ? ಜಾಹ್ನವಿಗೆ ಮಾತನಾಡೋದಕ್ಕೂ ಕೂಡ ಸಂಕಷ್ಟ ಅನ್ನೋ ರೀತಿ ಆಗ್ಬಿಟ್ಟಿದೆ. ಚಿಕ್ಕ ಹುಡುಗಿ ಬಾಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ರಕ್ಷಿತಾಳಿಗೆ ನೀವು ಕಾರ್ಟೂನ್ ಅಂತ ಹೇಳ್ತೀರಾ, ಕಾವ್ಯಂಗೆ ಪ್ರಾಡಕ್ಟ್ ಜೊತೆ ಬಂದಿರೋ ಫ್ರೀ ಪ್ರಾಡಕ್ಟ್ ಅಂತ ಹೇಳ್ತೀರಾ ನೀವು. ಈ ಕಾರ್ಟೂನ್ ಏನು ಅಂತ ಗೊತ್ತಾ? ಈ ಕಾರ್ಟೂನ್ಗೆ ಏನು ಅಂತ ಗೊತ್ತಾ? ಒಬ್ಬ ವ್ಯಕ್ತಿನ ನೀವು ಕಾರ್ಟೂನ್ ಅಂತ ಮೆನ್ಷನ್ ಮಾಡ್ತೀರಾ. ಇನ್ಮೇಲಿಂದ ಅಣ್ಣ ಅಸುರ, ಜಾಹ್ನವಿ ವರ್ಸಸ್ ರಕ್ಷಿತಾ ಶೆಟ್ಟಿ ಅನ್ನೋದು ಗೊತ್ತಾಗ್ತಾ ಇದೆ ಇಲ್ಲಿ. ನೀವು ನೋಡ್ತಾ ಇದ್ದೀರಾ ರೆಬೆಲ್ TV, ನಾನು ಅಶ್ವದಿವೆ. ಎಪಿಸೋಡ್ ನೈನ್ ಹೇಗಿತ್ತು ಅದನ್ನ ಮಾತನಾಡೋಣ. ಅದಕ್ಕಿಂತ ಮುಂಚಿತವಾಗಿ ಬಿಗ್ ಬಾಸ್ ರದ್ದಾಗುತ್ತಾ? ವಿಘ್ನದಲ್ಲೇ ಬಿಗ್ ಬಾಸ್ ಆರಂಭ ಆಗಿದೆ ಅಂತಾನೆ ಹೇಳ್ಬೋದು. ಆರಂಭದಲ್ಲೇ ವಿಘ್ನ ಅಂತಾನೆ ಹೇಳ್ಬೋದು, ಅಥವಾ ವಿಘ್ನದಲ್ಲೇ ಆರಂಭ ಆಗಿದೆ ಅಂತಲೂ ಕೂಡ ಹೇಳ್ಬೋದು. ಅದಕ್ಕೆ ಕಾರಣಗಳೇನು, ಅದಕ್ಕೆ ಸಂಬಂಧಪಟ್ಟಂತೆ ಈಶ್ವರ್ ಖಂಡ್ರೆ ಸಚಿವರು ಏನ್ ಹೇಳಿದ್ದಾರೆ, ಒಂದು ವೇಳೆ ಬಂದಾದ್ರೆ ಮುಂದೇನು ಅನ್ನೋದನ್ನ ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೀನಿ. ಅದ ನಂತರದಲ್ಲಿ ಇವತ್ತು ಪ್ರೋಮೋ ರಿಲೀಸ್ ಆಗಿದೆಯಲ್ಲ, ಈ ಪ್ರೋಮೋದಲ್ಲಿ ರಕ್ಷಿತಾ ಶೆಟ್ಟಿ ರೊಚ್ಚಿಗೆದ್ದು ಬಿಟ್ಟಿದ್ದಾರೆ. ಎಲ್ಲರೂ ಆ ಜಾಹ್ನವಿಯನ್ನ ನಾಮಿನೇಟ್ ಮಾಡಿದ್ದಾರೆ, ಅದಕ್ಕೊಂದು ರೀಸನ್ ಕೊಟ್ಟಿದ್ದಾರೆ. ಆದರೆ ರಕ್ಷಿತಾ ಶೆಟ್ಟಿ ರೊಚ್ಚಿಗೆದ್ದು ಜಾಹ್ನವಿಯನ್ನ ಇವತ್ತು ಜಡಾಯಿಸ್ಬಿಟ್ಟಿದ್ದಾರೆ. ಜಾಹ್ನವಿಗೆ ಮಾತನಾಡೋದಕ್ಕೂ ಕೂಡ ಸಂಕಷ್ಟ ಅನ್ನೋ ರೀತಿ ಆಗ್ಬಿಟ್ಟಿದೆ. ಚಿಕ್ಕ ಹುಡುಗಿ ಬಾಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಯಾಕೆ? ಈ ಹಿಂದೆ ರಕ್ಷಿತಾಳನ್ನ ಬಂದ ದಿನವೇ ಮನೆಗೆ ಕಳಿಸೋದ್ರಲ್ಲಿ ಜಾಹ್ನವಿ ಪಾತ್ರ ಅತಿ ದೊಡ್ಡದಿತ್ತು. ಅದು ಇದು ಹಂಗೋ ಹಿಂಗೋ ಮಾತಾಡ್ಕೊಂಡು ಬೇಕಾಬಿಟ್ಟಿ ಮಾತಾಡ್ಕೊಂಡು ಫೇಮಸ್ ಆಗೋದಲ್ಲ ಅಂತ ಹೇಳಿದ್ರು. ಆದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ ಅಂತ ನೀವು ನನ್ನ ವೈಯಕ್ತಿಕವಾಗಿ ಕೇಳೋದಾದ್ರೆ, ಬೇಕಾಬಿಟ್ಟಿ ಮಾತನಾಡೋದು ಕೂಡ ಒಂದು ಟ್ಯಾಲೆಂಟೇ. ಅದೇ ರೀತಿಯಾಗಿ ರಕ್ಷಿತಾ ಶೆಟ್ಟಿ ಕೂಡ ಫುಲ್ ವಾಂಚಿದ್ದಾರೆ ಅಂತ ಹೇಳ್ಬೋದು. ನೋಡೋಣ ಇವತ್ತು ಹೇಗಿರುತ್ತೆ ಈ ಜಟಾಪಟಿ ನಾಮಿನೇಷನ್ ಜಟಾಪಟಿ ಅಂತ ಹೇಳಿ ಆ ಸಖತ್ತಾಗಿದೆ. ಇದು ಒಂದು ಕಡೆ. ಮತ್ತೊಂದು ಕಡೆ ನಿನ್ನೆ ಎಪಿಸೋಡ್ ಎಪಿಸೋಡ್ ನೈನ್ ಹೇಗಿತ್ತು? ಎಸ್, ಒಂದು ರೀತಿಯಲ್ಲಿ ಫ್ಯಾಂಟಾಸ್ಟಿಕ್ ಆಗಿತ್ತು ಅಂತ ಹೇಳಿದ್ರೆ ತಪ್ಪಾಗಲ್ಲ. ಗಿಲ್ಲಿ you beauty ಅಂತ ಹೇಳಿದ್ರು ತಪ್ಪಾಗಲ್ಲ. ಯಾಕಂತಂದ್ರೆ ಗಿಲ್ಲಿ ಎಲ್ಲರೊಟ್ಟಿಗೂ ಕೂಡ ಎಂಟರ್ಟೈನ್ ಮಾಡಿಕೊಂಡು ಬರ್ತಾ ಇರೋದು. ಆಮೇಲೆ ಈ ಕಾಮಿಡಿ ಮಾಡ್ತಾರೆ ಗೊತ್ತಾ, ಈ ಕಾಮಿಡಿ ಸ್ಪಾಂಟಿನೆನ್ಸ್ ಆಗಿ ಕಾಮಿಡಿ ಮಾಡಿಕೊಂಡು ಎಲ್ಲರನ್ನೂ ಎಂಟರ್ಟೈನ್ ಮಾಡಿಕೊಂಡು ಲವಲವಿಕೆಯಿಂದ ನಗಿಸ್ಕೊಂಡಿದ್ರೆ ಅಂಥವ್ರು ಎಷ್ಟೇ ಗಲಾಟೆ ಮಾಡಿದ್ರು ಯಾರಿಗೂ ಸೀರಿಯಸ್ ಅನ್ಸಲ್ಲ, ಏ ಅವ್ನು ಹಂಗೆ ಬಿಡು ಅಂತ ಅನ್ಸುತ್ತೆ. ಯಾರಿಗೂ ಅವ್ರ ಬಗ್ಗೆ ಕೋಪ ಆಗ್ಲಿ ದ್ವೇಷ ಆಗ್ಲಿ ಹುಟ್ಟಲ್ಲ. ಉದಾಹರಣೆಗೆ ಈಗ ಅಶ್ವಿನಿ ಜೊತೆ ಗಿಲ್ಲಿ ಸಾವಿರ ಜಗಳ ಆಡಿದ್ರು, ಅದೇ ಅಶ್ವಿನಿಯನ್ನ ಗಿಲ್ಲಿ ಕಾಮಿಡಿಯಾಗಿ ರೇಗಿಸ್ತಾ ನಗಾಡ್ಕೊಂಡು ಅವ್ರನ್ನೂ ನಗಿಸ್ಕೊಂಡು ಚೆನ್ನಾಗಿರ್ತಾನೆ. ಸೊ ಹಾಗೆ ಹಾಗಾಗಿ ಅಶ್ವಿನಿ ಅವ್ರಿಗೂ ಕೂಡ ಅವನ ಮೇಲೆ ಬೇಜಾರು ಅನ್ನೋದು, ಕೋಪ ಅನ್ನೋದು ಅಥವಾ ಸೇಡು ಅನ್ನೋದು ಬರಲ್ಲ. ಅದಕ್ಕಾಗಿಯೇ ಮೊನ್ನೆ ಸೂಪರ್ ಸಂಡೇಲಿ ಗಿಲ್ಲಿನ ಉಳಿಸಿದ್ದು ಯಾರು? ಅಶ್ವಿನಿ. ಇನ್ನು ಜೊತೆಗೆ ನಿನ್ನೆ ಒಂದು ಎಡವಟ್ಟಾಗೋಗುತ್ತೆ. ರಜೆ ಅಂದ್ಕೊಂಡು ಎಲ್ಲರೂ ಈ ಕೈಗೆ ಜಂಟಿಯಾಗಿ ಕೊಟ್ಟಂತ ಬೇಡಿಯನ್ನ ಬಿಚ್ಚ ಹಾಕೊಂಡು ಆರಾಮಾಗಿರ್ತಾರೆ. ಈ ಜಂಟಿಗಳು ಮಾಡಿದಂಥ ತಪ್ಪಿಗೆ ಬಿಗ್ ಬಾಸ್ ಒಂಟಿಗಳಿಗೆ ಶಿಕ್ಷೆ. ಅಂದ್ರೆ ಅವ್ರು ಹೇಳೋವರೆಗೂ ಬೆಡ್ರೂಮಿಗೆ ಹೋಗಂಗಿಲ್ಲ, ಅವ್ರು ಹೇಳೋವರೆಗೂ ಕಿಚನ್ಗೆ ಹೋಗಂಗಿಲ್ಲ ಅಂತ. ಅಂದ್ರೆ ಕಿಚನ್ಗೆ ಹೋಗಂಗಿಲ್ಲ ಅಂತಲ್ಲ, ಮೇಯ್ನ್ ಆಗಿ ಬೆಡ್ರೂಮ್ಗೆ ಹೋಗಂಗಿಲ್ಲ ಅಂತ. ಅಲ್ಲಿಂದ ಶುರುವಾಗುತ್ತೆ ಜಟಾಪಟಿ. ಅಲ್ಲಿ ದೊಡ್ಡ ಮಟ್ಟದಲ್ಲಿ ಗಲಾಟೆಗಳು ಏರ್ಪಡ್ತವೆ. ಜಂಟಿ ಮತ್ತು ಒಂಟಿ ನಡುವೆ ಸಿಕ್ಕಾಪಟ್ಟೆ ಗಲಾಟೆಗಳಾಗ್ತವೆ. ಇದೇ ಸಂದರ್ಭದಲ್ಲಿ ಅಶ್ವಿನಿ ಮತ್ತು ಇನ್ನೊಬ್ಬರು ಆ ಸಿಲಿಲಲ್ಲಿ ಕ್ಯಾರೆಕ್ಟರ್ ಮಾಡ್ತಾರಲ್ಲ, ಅವ್ರಿಗೆ ಭಯಂಕರವಾದಂಥ ಜಗಳಗಳು ಶುರುವಾಗುತ್ತೆ. ಈ ಕಿತ್ತಾಟ ಇದೊಂಥರ ಕೋಲ್ಡ್ ವಾರೋ ಅಥವಾ ಹಾಟ್ ವಾರೋ ಗೊತ್ತಿಲ್ಲ, ಏನೇ ಜಗಳ ಆಡ್ತಾ ಇದ್ರು ಕೂಡ ಗಿಲ್ಲಿ ಮಾತ್ರ ಅಲ್ಲಿ ಕಾಮಿಡಿ ಮಾಡಿಕೊಂಡು, ಅಲ್ಲೂ ಕೂಡ ಒಂದು ಸೀರಿಯಸ್ನೆಸ್ ಇದ್ರೂ ಕೂಡ ಅಲ್ಲಿ ಅದಕ್ಕೊಂದು ಕಾಮಿಡಿ ಟಚ್ ಕೊಟ್ಟು ಒಂಥರ ಎಂಟರ್ಟೈನ್ ಅನ್ನ ಮಾಡ್ತಾ ಇದ್ದಾನೆ. ಇಲ್ಲಿ ಆ, ರಾಜಮಾತೆ ಅಂತ ಅನ್ನೋ ಫೀಲಿಂಗ್ ಇಂದ ಈ ಗಿಲ್ಲಿ ಹೇಳ್ದಂಗೆ ಅಶ್ವಿನಿ ಅವರು ಆಚೆ ಬರ್ತಾ ಇಲ್ಲ. ಅಶ್ವಿನಿ ಅವರು ರಾಜಮಾತೆ ಅನ್ನೋ ಫೀಲಿಂದ ಆಚೆ ಬರ್ತಾ ಇಲ್ಲ. ಮತ್ತೆ ಎಲ್ಲೂ ಕೂಡ ಬಿಗ್ ಬಾಸ್ ನೀವು ರಾಜಮಾತೆ ನೀವೇ ಲೀಡ್ ಮಾಡಬೇಕು ಅಂತ ಹೇಳಿಲ್ಲ, ಅರಸ ಮತ್ತು ಅರಸಿಯರು ಅಂತ ಹೇಳಿರೋದು. ಸೊ ಹಂಗಾಗಿ ಅಶ್ವಿನಿಗೆ ಮಾತನಾಡೋದಕ್ಕೆ ಎಷ್ಟು ಯೋಗ್ಯತೆ ಅರ್ಹತೆ ಇದೆ ಅಷ್ಟೇ ಎಲ್ರಿಗೂ ಕೂಡ ಇದೆ, ಓಕೆನಾ? ಸೊ ಹಂಗಾಗಿ ಅವರಿಗೆ ರಾಜಮಾತೆ ಅಂತ ಬಿಗ್ ಬಾಸ್ ಮನೆಯವರೇ ಕೊಟ್ಟಿರೋ ಪಟ್ಟ ಅದು, ಮನೆಯಲ್ಲಿ ಬಂದಿರೋ ಕಂಟೆಸ್ಟೆಂಟ್ಗಳೇ ಕೊಟ್ಟಿರೋ, ಅವ್ರು ಅದ್ರ ತಕ್ಕಂತೆ ಆಡ್ತಾ ಇದ್ದಾರೆ, ಸಖತ್ತಾಗಿ ಆಡ್ತಾ ಇದ್ದಾರೆ, ಎಲ್ರಿಗೂ ಒಳ್ಳೆ ಮಜಾ ಸಿಗ್ತಾ ಇದೆ, ಎಂಟರ್ಟೈನ್ಮೆಂಟ್ ಆಗ್ತಾ ಇದೆ. ಅದರ ತಕ್ಕಂತೆ ಗಿಲ್ಲಿಗೂ ಕೂಡ ಕೌಂಟರ್ ಕೊಡ್ಕೊಂಡು ಅಟ್ಯಾಕ್ ಮಾಡ್ಕೊಂಡು ಬಹಳ ಮಜವಾಗಿದೆ. ಇನ್ನು ಜೊತೆ ಜೊತೆಯಲ್ಲಿ ಈ ಕೆಲವೊಂದು ಸೀಕ್ವೆನ್ಸ್ಗಳು ಬಹಳ ಮಜವಾಗಿತ್ತು. ಏನು ಅದು, ಕೆಲವೊಂದು ಸೀಕ್ವೆನ್ಸ್ಗಳು ನೋಡೋದಕ್ಕೆ ಬಹಳ ಕಣ್ಣಿಗೆ ಖುಷಿ ಕೊಡ್ತಾ ಇತ್ತು, ಮಜವಾಗಿತ್ತು ಅಂತಂದ್ರೆ, ಉದಾಹರಣೆಗೆ ಆ ಗಿಲ್ಲಿ ಅಷ್ಟು ಸೀರಿಯಸ್ ಆಗಿ ಅಲ್ಲಿ ನಿಂತ್ಕೊಂಡು ಎಲ್ಲರೂ ಜಂಟಿಯವರು ಮಾತನಾಡ್ತಿದ್ವಾಗ ಗಿಲ್ಲಿ ಹೋ ಅಂತ ಅನ್ನೋದು, ಆಗ ಸಡನ್ ಆಗಿ ಸತೀಶ ಬೆಚ್ಚ ಬೀಳೋದು, ನಮ್ಮ ಡಾಗ್ ಸತೀಶ್ ಅವರು ಬೆಚ್ಚ ಬೀಳೋದು. ಆಮೇಲೆ ಊಟದ ವಿಚಾರ ಅಂತ ಬಂದಾಗ ಈ ಜಂಟಿಯವರು ಅವ್ರ ಪಾಡಿಗೆ ಅವ್ರು ಊಟ ಮಾಡುವಾಗ ನಾವು ಊಟ ಮಾಡಲ್ಲ, ನಾವು ಊಟ ಮಾಡೋ ಬದಲು ನೀವು ಆರಾಮಾಗಿ ಊಟ ಮಾಡ್ತಾ ಇದ್ದೀರಲ್ಲ, ನಮಗೆ ಶಿಕ್ಷೆ ಕೊಟ್ಟು ಅಂತ ಅಶ್ವಿನಿ ಅವರು ಹೇಳುವಾಗ, ಆ ನಮ್ಮಂಥವ್ರಾಗಿದ್ರೆ ಬೇಕಾದ್ರೆ ಅಲ್ಲಿ ಬೇಜಾರು ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಿದ್ವೇನೋ. ಆದ್ರೆ ಗಿಲ್ಲಿ ಅವ್ರ ಮುಂದೆನೇ ಊಟ ತಿನ್ಕೊಂಡು ಚೆನ್ನಾಗಿದೆ ತಿನ್ನಿ ಅಂತೇಳಿ ಅವರಿಗೆ ರೇಗ್ಸಿದ್ದು, ಕಾಲು ಎಳೆದಿದ್ದು, ಕಿಂಡಲ್ ಮಾಡಿದ್ದು, ಈ ತರ ಸೀಕ್ವೆನ್ಸ್ಗಳು ಬಹಳ ಮಜವಾಗಿತ್ತು. ಆಮೇಲೆ ಕಿಚನ್ಗೆ ಯಾರು ಹೋಗ್ಬಾರ್ದು ಅಂತೇಳಿ ಈ ಧ್ರುವ ಇದಾನಲ್ಲ, ಅವನು ಆ ಒಂದು ಕುರ್ಚಿಯನ್ನ ಸೋಫಾವನ್ನ ಅಡ್ಡ ತಗೊಂಡೋಗಿಟ್ಟು ಇಟ್ಟಿ ಇಟ್ಟಾಗ ಅಶ್ವಿನಿ ಅವರು ಅಡ್ಡ ತಗೊಂಡೋಗಿ ಇಟ್ಟಾಗ ಅದನ್ನು ಎಳೆದು ಗಲಾಟೆ ಮಾಡುವಾಗ ಗಿಲ್ಲಿ ಆ ಕಡೆಯಿಂದ ನೋಡ್ಕೊಂಡು ಆ ನಗ್ತಾ ಇದ್ದಿದ್ದ ಸೀಕ್ವೆನ್ಸು, ಅಂದ್ರೆ ಆ ರಿಯಾಕ್ಷನ್ ಕೂಡ ಸಿಕ್ಕಾಪಟ್ಟೆ ಎಂಟರ್ಟೈನಿಂಗ್ ಆಗಿತ್ತು. ಆಮೇಲೆ ಇನ್ನೂ ಸುಮಾರಿದೆ. ಆ ಈ ಜಾನ್ವಿ ಮತ್ತೆ ಅಶ್ವಿನಿ ಅವರು ನಮ್ಗೆ ಹಾಲು ತಂದು ಕೊಡಿ ಅಂತಂದಾಗ ಆ ಈ ಗಿಲ್ಲಿ ಮತ್ತೆ ಕಾವ್ಯ ಈ ಜೋಡಿ ಅವರಿಗೆ ಹಾಲು ತಂದು ಕೊಡುವಾಗ ಬರೀ ಇಷ್ಟೇ ಇಷ್ಟು ಹಾಲಿಗೆ ಪೂರ್ತಿ ನೀರು ಹಾಕ್ಬಿಟ್ಟು ಬರೀ ನೀರು ಹಾಲನ್ನ ತಂದು ಕೊಟ್ಟು ಅವನು ಹಾಲೇ ಇಲ್ಲ ಅಂದಾಗ ಹೊಸ ತಂದಿಡಿ ಹಾಲು ಕರಿತೀವಿ ಅಂತ ಹೇಳಿದ್ದು. ಈ ರೀತಿಯಾದಂಥ ಒಂದಷ್ಟು ಡೈಲಾಗ್ಗಳು, ಪಂಚಿಂಗ್ ಡೈಲಾಗ್ಗಳು, ಸ್ಪಾಂಟಿನೆನ್ಸ್ ಡೈಲಾಗ್ಗಳು ಗಿಲ್ಲಿ ಕಡೆಯಿಂದ ಬರ್ತಾ ಇರುವಂಥ day by day day by day ಆ Gilli content is very entertaining ಅಂತ ಹೇಳಿದ್ರೆ ತಪ್ಪಾಗಲ್ಲ. ನೋಡೋದಕ್ಕೆ ಸಖತ್ ಮಜಾ ಇದೆ. ಆಮೇಲೆ ಒಂದಷ್ಟು ಅಲ್ಲಿ ಉದಾಹರಣೆಗೆ ಇದು ಒಂದಷ್ಟು ಎಂಜಾಯ್ಮೆಂಟ್ ಸೀಕ್ವೆನ್ಸ್ಗಳು. ಅದಾದ ನಂತರ ನೀವು ನನ್ನ ಕೇಳೋದಾದ್ರೆ ಓಕೆ, ಇಲ್ಲಿ ಏನು ತಪ್ಪು ಏನು ಸರಿ ಅಂತ. ಓಕೆ, ಇದೆಲ್ಲ ಸರಿ, ಇದೆಲ್ಲ ಜಗಳ ಗಲಾಟೆ ಎಲ್ಲರ ಮನೇಲೂ ಇದ್ದಿದೆ, ಎಲ್ಲ ಓಕೆ. ಬಟ್ ಕೆಲವೊಂದು ಎಷ್ಟರ ಮಟ್ಟಿಗೆ ಸರಿ ಅನ್ಸುತ್ತೆ. ಏನಪ್ಪಾ ಅಂತಂದ್ರೆ ಈ ಅಶ್ವಿನಿ ಅವರು ಪರ್ಸ್ನಲ್ ಆಗಿ ತಗೊಂಬೇಡಿ, ಪರ್ಸ್ನಲ್ ಆಗಿ ತಗೊಂಬೇಡಿ ಅಂತ ಗಿಲ್ಲಿಗೆ ಹೇಳೋದು, ಕಾವ್ಯಂಗೆ ಹೇಳೋದು, ಮತ್ತೆ ಒಂದಷ್ಟು ಜಂಟಿಗಳಿಗೆ ಹೇಳೋದು, ಇವೆಲ್ಲ ಮಾಡ್ತಾ ಇರುವಾಗ ಅವರೇ ಒಂದಷ್ಟು ಪರ್ಸ್ನಲ್ ಆಗಿ ತಗೊಂಡ್ಬಿಡ್ತಾರೆ. ಇದು ನೀವು ಇನ್ನೊಬ್ರಿಗೆ ಹೇಳ್ತಾ ಇದ್ದೀರಾ ಅಂತಂದಾಗ ನೀವು ಅದನ್ನ ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡು ಹೋಗ್ಬೇಕಪ್ಪ. ನೀವು ಅದನ್ನ ಹೆಂಗೆ ತಪ್ಪಾಗಿ, ಅದು ತಪ್ಪಾಗಿ ಅನ್ನೋದಕ್ಕಿಂತಲೂ ಪರ್ಸ್ನಲ್ ಆಗಿ ಹೆಂಗೆ ತಗೊಂಡ್ ತಗೊಂಡ್ರಿ ಅಂತ. ಫಾರ್ ಎಕ್ಸಾಂಪಲ್, ಈಗ ನೀವು ಇನ್ನೊಬ್ರಿಗೆ ಪರ್ಸ್ನಲ್ ಆಗಿ ತಗೊಂಬೇಡಿ ಅಥವಾ ಹಂಗೆ ಹಿಂಗೆ ಅಂತ ಹೇಳುವಾಗ ನೀವು ಪರ್ಸ್ನಲ್ ಅಟ್ಯಾಕ್ ಹೆಂಗೆ ಮಾಡ್ತೀರಾ? ನೀವು ಯಾರಿಗೆ, ರಕ್ಷಿತಾಳಿಗೆ ನೀವು ಕಾರ್ಟೂನ್ ಅಂತ ಹೇಳ್ತೀರಾ. ನನ್ನ ಪ್ರಕಾರ ರಕ್ಷಿತಾಗೆ ಅದು ಕೇಳಲಿಲ್ಲ. ರಕ್ಷಿತಾ ಆಗ್ತಾನೆ ಬಂದಿದ್ದಾರೆ ಆಗ್ತಾನೆ ಬಂದಿದ್ದಾರೆ ಅವರಿಗೆ ನನಗೆ ಯಾಕಾದ್ರೂ ಬಂದ್ಬಿಟ್ಟು ನಾವು ವಾಪಸ್ ಅನ್ನೋ ಥರ ಮಾಡ್ಬಿಟ್ಟಿದ್ದೀರಾ ನೀವು. ಅವರು ಏನೋ ಅಂದ್ಕೊಂಡು ಬಂದ್ರು, ಈ ಗಲಾಟೆ ಒಳಗಡೆ, ಈ ಗೊಂದಲದೊಳಗಡೆ, ಈ ಕಿರ್ಚಾಟದೊಳಗಡೆ ನನಗಾಗ್ತಾ ಇಲ್ಲಪ್ಪ, ನಾನು ಏನು ಮಾತನಾಡಕ್ಕೆ ಆಗಲ್ಲ, ನಾನು ಯಾಕಾದ್ರೂ ಬಂದೆ ವಾಪಸ್ ಅನ್ನೋ ಥರ ಫೀಲಿಂಗ್ ಅವ್ರಿಗೆ ಬಂದಿದ್ರು ಬಂದಿರ್ಬೋದು. ಈ ನಡುವೆ ಅವರಿಗೆ ನಾನು ಒಂಟಿ ಜೊತೆ ಇರಬೇಕಾ ಜಂಟಿ ಜೊತೆ ಇರಬೇಕಾ ಅನ್ನೋ ಕನ್ಫ್ಯೂಷನ್ ಅಲ್ಲಿ ಇರುವಾಗ ನೀವು ಈ ಕಾರ್ಟೂನ್ ಏನು ಅಂತ ಗೊತ್ತಾ, ಈ ಕಾರ್ಟೂನ್ಗೆ ಏನು ಅಂತ ಗೊತ್ತಾ, ಒಬ್ಬ ವ್ಯಕ್ತಿನ ನೀವು ಕಾರ್ಟೂನ್ ಅಂತ ಮೆನ್ಷನ್ ಮಾಡ್ತೀರಾ. ಸಿ, ನಿಮ್ ಕಡೆಯಿಂದ ಗಾಂಚಳಿ ಅನ್ನೋ ವರ್ಡ್ ಬರುತ್ತೆ, ಯಾರಿಂದ? ಜಾಹ್ನವಿಯಿಂದ. ಓಕೆ, ಅದು ಕಾಮನ್ ಆಗಿ ಬಳಸ್ತೀವಿ. ಓಕೆ, ಕಾರ್ಟೂನ್ ಅಂತ ಹೇಳೋದು ಒಬ್ಬ ವ್ಯಕ್ತಿನ ಕೀಳಾಗಿ ನೋಡದಂತೆ ಅದು ಅರ್ಥೈಸುತ್ತದೆ. ಅಶ್ವಿನಿ ಅವರೇ, ನೀವು ಸಖತ್ತಾಗಿ ಆಡ್ತಾ ಇದ್ದೀರಾ, ನಾನು ಇಲ್ಲ ಅಂತಲ್ಲ, ಬಟ್ ಅದ್ರ ಹೊರಗಡೆ ಜನ ನೋಡ್ತಾ ಇದ್ದಾರೆ. ಹೊರಗಡೆ ಜನ ನೋಡ್ತಾ ಇರುವಾಗ ನೀವು ರಕ್ಷಿತಾಗೆ ಸಿಕ್ ಅವರು ಬರೀ ಬಂದು ಹಿಂಗೆ ವಾಪಸ್ ಹೋಗಿದ್ದಕ್ಕೆ ತುಂಬಾ ದೊಡ್ಡ ಅಭಿಮಾನಿಗಳಾಗ್ಬಿಟ್ಟಿದ್ದಾರೆ. Because because of sympathy, ಅಂದ್ರೆ ಕರ್ಸ್ಬಿಟ್ಟು ಕಳಿಸ್ಬಿಟ್ಟು ಅವಮಾನ ಮಾಡ್ಬಿಟ್ರಲ್ಲ ಅನ್ನೋ ಸಿಂಪತಿ ರಕ್ಷಿತಾಳ ಮೇಲಿದೆ ಜನರಿಗೆ. ಹೀಗಿರುವಾಗ ನೀವು ರಕ್ಷಿತಾಳನ್ನ ಹೇಗೆ ನಡ್ಸ್ಕೊಳ್ತೀರಿ ಅನ್ನೋದು ಹೊರಗಡೆ ಜನರು ನೋಡ್ತಾ ಇದ್ದಾರೆ, ಜನ ಬುದ್ಧಿವಂತರಿದ್ದಾರೆ. ನೀವೇನಾದ್ರೂ ರಕ್ಷಿತಾ ನಮಗೆ ಕಾಂಪಿಟೇಟ್ರೇ ಅಲ್ಲ, ರಕ್ಷಿತಾ ಇನ್ನು ಚಿಕ್ಕ ಹುಡುಗಿ ಅಂತ ನೀವು ಕೇರ್ಲೆಸ್ ಮಾಡಿ ಅವಳಿಗೆ ಅವಮಾನ ಮಾಡೋದು ಈ ರೀತಿ ಮಾಡ್ತು ಅಂತಂದ್ರೆ ಲಿಟ್ರಲಿ ಇದು ಅಶ್ವಿನಿಗೆ ಸಿಕ್ಕಾಪಟ್ಟೆ ಮೈನಸ್ ಆಗ್ತಾ ಹೋಗುತ್ತೆ. ಸೊ ನೀವು ಕಾರ್ಟೂನ್ ಅಂದಿರೋದಕ್ಕೆ ಒಂದು ವೇಳೆ ಏನಾದರೂ ರಕ್ಷಿತಾ ಕೇಳಿಸ್ಕೊಂಡಿದ್ರೆ ಅದಕ್ಕೆ ಸಿಕ್ಕಾಪಟ್ಟೆ ಧ್ವನಿ ಎತ್ತುತ್ತಾ ಇದ್ರು ಖಂಡಿತವಾಗ್ಲೂ ಅವರಿಗೆ ಅದು ಕೇಳಿಸಿಲ್ಲ. ಆಮೇಲೆ ನೀವು ಯಾರ ಕಡೆ ಏನು ಅಂತ ಅವ್ರಿಗೆ ಕಾನ್ಸೆಪ್ಟ್ ಹೇಳಿದ್ರಿ, ಓಕೆ, ಖುಷಿ, ಪರವಾಗಿಲ್ಲ. ಆದರೆ ನೀವು ಆ ಥರ ಬಳಸಬಾರ್ದಿತ್ತು. ಈಗ ನೀವು ಹಂಗೆ ಹೇಳಿದ್ರಿ. ಆಮೇಲೆ ಕಾವ್ಯಂಗೆ ಪ್ರಾಡಕ್ಟ್ ಜೊತೆ ಬಂದಿರೋ ಫ್ರೀ ಪ್ರಾಡಕ್ಟ್ ಅಂತ ಹೇಳ್ತೀರ ನೀವು. ಸೊ ಇದು ಕೂಡ ಪರ್ಸ್ನಲಿ ಅಟ್ಯಾಕ್ ಮಾಡ್ದಂಗೆ, ಅವರಿಗೆ ಪರ್ಸ್ನಲಿ ನೀವು ಮಾತನಾಡ್ದಂಗೆ ಆಗುತ್ತೆ. ನಿಮಗೇನೋ ಸ್ವಲ್ಪ ಹುಷಾರಿಲ್ಲ ಅಂತ ಹೇಳಿ ಹಂಸಿಣಿಯವರ ಏನೋ ಸ್ವಲ್ಪ ಆಡ್ಕೊಂಡಿದ್ದಕ್ಕೆ ನೀವು ಅಷ್ಟೊಂದು ಸಿಕ್ಕಾಪಟ್ಟೆ ಸೀರಿಯಸ್ ಆಗಿ ತಗೊಂಡ್ಬಿಟ್ರಿ, ಪರ್ಸ್ನಲ್ ಆಗಿ ಬಂದರು ಪರ್ಸ್ನಲ್ ಆಗಿ ಬಂದರು ಅಂತ. ಸೊ ನೀವು ಕೂಡ ಪರ್ಸ್ನಲ್ ಆಗಿ ಹೋಗ್ತಾ ಇದ್ದೀರಾ, ನಿಮಗೆ ಗೊತ್ತಿಲ್ದಂಗೆ. ನೀವು ಪರ್ಸ್ನಲ್ ಆಗಿ ಹೋದ್ರೆ ಅದು ಆಟ, ಬೇರೆಯವರು ಪರ್ಸ್ನಲ್ ಆಗಿ ಬಂದರೆ ಅದು ಪರ್ಸ್ನಲ್ ಆಗಿಬಿಡುತ್ತೆ ನಿಮಗೆ. ಸೊ ಇದು ನಿಮ್ಗೆ ಎಲ್ಲೋ ಒಂದು ಕಡೆ ಮೈನಸ್ ಆಗ್ತಾ ಹೋಗ್ಬೋದು. ಅದರ್ವೈಸ್ ನೀವು ಅಲ್ಟಿಮೇಟ್ ಆಗಿ ಆಡ್ತಾ ಇದ್ದೀರಾ. ನಿಮ್ಮದು ಮತ್ತೆ ಗಿಲ್ಲಿ ಅಪೋಸಿಷನ್ ಕಾಂಬಿನೇಷನ್, ಅಂದರೆ ಪೇರ್ ಕಾಂಬಿನೇಷನ್ ಅಂತ ಹೇಳ್ತಾ ಇಲ್ಲ ನಾನು, ಆ ಆಪೋಸಿಷನ್ ಆಪೋಸಿಟ್ ಕಾಂಬಿನೇಷನ್ ಅಂತ ಇದೆಯಲ್ಲ, ಅದು ಅಲ್ಟಿಮೇಟ್ ಆಗಿದೆ, ಚೆನ್ನಾಗಿ ಆಗ್ತಾ ಇದೆ, ಅದು ಚೆನ್ನಾಗಿ ಹೋಗ್ತಾ ಇದೆ. ಆಮೇಲೆ ನೀವು ಗಿಲ್ಲಿನ ಸೇವ್ ಮಾಡ್ಕೊಂಡಿದ್ದು ಆ್ಯಕ್ಚುಲಿ ಅದು ತುಂಬಾ ದೊಡ್ಡ ಸ್ಟ್ರಾಟರ್ಜಿ. ನಿಮಗೂ ಅವ್ರಿಗೂ ಎದ್ವಾ ತದ್ವಾ ಜಗಳ, ಅದೇ ಹೈಲೈಟ್ ಆಗ್ತಿರೋದು ಅಂತ ನಿಮಗೂ ಗೊತ್ತು, ಗಿಲ್ಲಿಗೂ ಗೊತ್ತು. ಈ ನಡುವೆ ನೀವು ಆ ಕಾರಣಕ್ಕಾಗಿ ಗಿಲ್ಲಿನ ಉಳಿಸ್ಕೊಂಡಿದ್ದು ಅತಿ ದೊಡ್ಡ ಸ್ಟ್ರಾಟರ್ಜಿ. ವೆರಿ ಗುಡ್, ಇದು ಒಳ್ಳೆ ಬುದ್ಧಿವಂತಿಕೆ ಇದು. ಓಕೆ, ಬಟ್ ಕಾವ್ಯ ಕಾವ್ಯಾಳಿಗೆ ಗಿಲ್ಲಿಯಿಂದ ಮೈಲೇಜ್ ಸಿಗ್ತಾ ಇದ್ರೆ, ಗಿಲ್ಲಿಯಿಂದ ಕೇವಲ ಬಿಗ್ ಬಾಸ್ ಮನೆ ಅಂತಲ್ಲ, ಬಿಗ್ ಬಾಸ್ ಮನೆಯಿಂದ ಆಚೆಗೂ ಕೂಡ ಗಿಲ್ಲಿ ಜೊತೆ ಯಾರಿರ್ತಾರೋ ಅವರಿಗೆ ಮೈಲೇಜ್ ಜಾಸ್ತಿ ಇದೆ. ಆದ್ರೆ ಗಿಲ್ಲಿ ಜೊತೆ ಇತ್ಕೊಂಡು ಹೆಸರು ಮಾಡ್ಕೊಂಡು ಬೆಳ್ಕೋತಾರೆ, ಆದ್ರೆ ಗಿಲ್ಲಿನೇ ಕೈ ಬಿಟ್ಟು ಹೋಗೋ ಪರಿಸ್ಥಿತಿ ಜಾಸ್ತಿ. ಕಾವ್ಯಂಗೂ ಗಿಲ್ಲಿ ಜೊತೆ ಇರೋದಕ್ಕೆ ಮೈಲೇಜ್ ಇದೆ, ಆದ್ರೆ ಅದನ್ನ ಕಾವ್ಯ ಅದನ್ನ ಆ ರೀತಿ ತಗೊಂಡಿಲ್ಲ. ಕಾವ್ಯ ಸಪ್ರೇಟ್ ಅವ್ರ ಆಟ ಅವ್ರು ಆಡ್ತಾ ಇದ್ದಾರೆ, ಆದ್ರೆ ಅವ್ರನ್ನ ಟ್ರಿಗರ್ ಮಾಡುವಂತ ಕೆಲಸ ಆಗ್ತಾ ಇದೆ. ಗಿಲ್ಲಿ ಜೊತೆಯಿಂದನೇ ನಿನಗೆ ಹೈಲೈಟ್ ಹೈಲೈಟ್, ನೀನು ಫ್ರೀ ಪ್ರಾಡಕ್ಟ್ ಜೊತೆ ಬಂದಿರೋ ಫ್ರೀ ಪ್ರಾಡಕ್ಟ್ ಅಂತ ಹೇಳಿ ಕಾವ್ಯ ಗಿಲ್ಲಿನ ಇಲ್ಲಿ ಆಯ್ಕೆ ಮಾಡ್ಕೊಂಡಿಲ್ಲ. ಸಿ, ಒಂದ್ ಹೇಳ್ತೀನಿ, ಕಾವ್ಯ ಗಿಲ್ಲಿನ ಇಲ್ಲಿ ಆಯ್ಕೆ ಮಾಡ್ಕೊಂಡಿಲ್ಲ, ಗಿಲ್ಲಿನೇ ಕಾವ್ಯ ಬೇಕು ಅಂತ ಆಯ್ಕೆ ಮಾಡ್ಕೊಂಡಿದ್ದು. ಆರಂಭದಲ್ಲಿ ಸತೀಶ್ ಮತ್ತೆ ಕಾವ್ಯ ಇಬ್ರು ಇರ್ತಾರೆ, ಇಬ್ಬರಲ್ಲಿ ನೀವು ಯಾರನ್ನ ಆಯ್ಕೆ ಮಾಡ್ಕೋತೀರಾ ಅಂದಾಗ ಆಟೋಮೆಟಿಕಲಿ ಗಿಲ್ಲಿ ಕಾವ್ಯಾಳನ್ನ ಆಯ್ಕೆ ಮಾಡ್ಕೊಂಡಿರೋದು ಹೊರತು ಕಾವ್ಯಾಳೆ ಗಿಲ್ಲಿನ ಆಯ್ಕೆ ಮಾಡ್ಕೊಂಡಿಲ್ಲ. ಸೊ ಹಂಗಾಗಿ ನೀವು ಪ್ರಾಡಕ್ಟ್ ಜೊತೆ ಬಂದಿರೋ ಫ್ರೀ ಪ್ರಾಡಕ್ಟ್ ಅಂತ ಹೇಳಿದ್ರೆ ತಪ್ಪಾಗ್ಬಿಡುತ್ತೆ. ಈ ರೀತಿಯ ಕೆಲವೊಂದು ನಿಮ್ಮ ಸ್ಟೇಟ್ಮೆಂಟ್ಗಳು ಆ ಬಹುಶಃ ಕಿಚ್ಚ ಸುದೀಪ್ ಕೋಪಕ್ಕೆ ಕಾರಣ ಆಗ್ಬೋದು ಮತ್ತು ಜನರ ವೋಟಿಂಗ್ ಟೈಮಲ್ಲಿ ನೀವೇನಾದ್ರು ನಾಮಿನೇಷನ್ ಆಗಿದ್ದಾಗ ಜನರ ಕೋಪಕ್ಕೂ ಕೂಡ ನೀವು ತುತ್ತಾಗಬಹುದು. ಸೊ ಇದು ಇನ್ನು ಇವತ್ತಿನ ಪ್ರೋಮೋ ಬಗ್ಗೆ ಮಾತನಾಡೋದು ಅಂದ್ರೆ ನಿನ್ನೆ ನಡೆದಿದ್ದು ಬರೀ ಇದೆ, ಈ ಒಬ್ರು ಕೂಡ ಕೊನೆಗೂ ಕೂಡ ಈ ಜಗಳ ಫೈನಲ್ ಆಗಿ ಆಗ್ಲಿಲ್ಲ. ಆಮೇಲೆ ಅಷ್ಟೊತ್ತಿಗೆ ಹಿಂಗಿರುವಾಗ ಬಿಗ್ ಬಾಸ್ ಸಡನ್ ಆಗಿ ಬಂದು ಒಂದು ಟಾಸ್ಕ್ ಅನ್ನ ಕೊಡ್ತಾರೆ. ಟಾಸ್ಕ್ ಅನ್ನ ಯಾರಿಗೆ ಕೊಡ್ತಾರೆ ಅಂದ್ರೆ ಎಲ್ಲರಿಗೂ ಟಾಸ್ಕ್ ಅಲ್ಲ, ಇದು ಕಾಕ್ರೋಚ್ ಸುದಿಗೆ ಟಾಸ್ಕ್ ಕೊಡ್ತಾರೆ. ಕಾಕ್ರೋಚ್ ಸುದಿ ಜಂಟಿನೂ ಅಲ್ಲ ಒಂಟಿನೂ ಅಲ್ಲ, ಇನ್ಮೇಲಿಂದ ಅಣ್ಣ ಅಸುರ, ಅಸುರಾಧಿಪತಿ, ಮನೆಯ ಅಸುರಾಧಿಪತಿ. ಆತನಿಗೆ ಯಾವುದೇ ರೀತಿಯ ಕನಿಕರ ಅನ್ನೋದು ಇರೋದಿಲ್ಲ. ಆತ ಬರೀ ಕ್ರೂರ, ಆತನಿಗೆ ಯಾರೂ ಕೂಡ ದೊಡ್ಡವರಲ್ಲ, ಯಾರೂ ಚಿಕ್ಕವರಲ್ಲ, ಯಾರನ್ನೂ ಕೂಡ ಬಿಡೋಂಗಿಲ್ಲ. ತಪ್ಪು ಮಾಡಿದವರಿಗೆ ಶಿಕ್ಷೆ, ಅವನು ಹೇಳ್ದಂಗೆ ಕೇಳಬೇಕು. ಆ ರೀತಿಯಾದಂಥ ಒಂದು ಟಾಸ್ಕ್ ಅದು ಅಲ್ಟಿಮೇಟ್ ಆಗಿ ನಿಭಾಯಿಸ್ತಾ ಇದ್ದಾರೆ ಕಾಕ್ರೋಚ್ ಸುದಿ. ಒಂದಷ್ಟು ಪ್ರೋಮೋಗಳನ್ನು ನೋಡಿದಾಗ ಗೊತ್ತಾಗ್ತಾ ಇದೆ ಅಲ್ಟಿಮೇಟ್ ಆಗಿ ಅದನ್ನ ನಿಭಾಯಿಸ್ತಾ ಇದ್ದಾರೆ. ಸೂಪರ್ ಫ್ಯಾಂಟಾಸ್ಟಿಕ್. ಇದಿಷ್ಟು. ಇನ್ನು ಇವತ್ತಿನ ಪ್ರೋಮೋದಲ್ಲಿ ನೋಡಿದಾಗ ಜಾನ್ವಿ ವರ್ಸಸ್ ರಕ್ಷಿತಾ ಶೆಟ್ಟಿ ಅನ್ನೋದು ಗೊತ್ತಾಗ್ತಾ ಇದೆ ಇಲ್ಲಿ. ಧ್ರುವ್ ಸಿಕ್ಕಾ ಧ್ರುವ್ ಕೂಡ ಸಿಕ್ಕಾಪಟ್ಟೆ ಜಾನ್ವಿನ ಡೇಂಜರ್ ಅಂತ ಹೇಳಿ ನಾನು ಹಿಂದೆ ನೀವು ನೋಡ್ತಾ ಇರ್ಬೋದು, ಅದ್ರ ಪೋಸ್ಟರ್ ಕೂಡ ಇದೆ. ಡೇಂಜರ್ ಅಂತ ಹೇಳಿ ನಾಮಿನೇಷನ್ ಮಾಡ್ತಾ ಹೋಗ್ತಾರೆ, ಅಂದ್ರೆ ಅವಳಿಗೆ ಡೇಂಜರ್ ಅನ್ನೋ ಅವಾರ್ಡ್ ಅನ್ನ ಕೊಡ್ತಾ ಹೋಗ್ತಾರೆ. ಸೊ ಆಮೇಲೆ ಸ್ಟಾರ್ಟ್ ಆಗುತ್ತೆ, ಅದಕ್ಕೆ ರೀಸನ್ ಕೊಡಬೇಕು. ಡೇಂಜರ್ ಅನ್ನೋದನ್ನ ಅಂಟಿಸಿದ ಮೇಲೆ ರೀಸನ್ ಕೊಡಬೇಕು, ಅದಕ್ಕೆ ಯಾಕೆ ಡೇಂಜರು ಅಥವಾ ಯಾಕೆ ನಾಮಿನೇಷನ್ ಅಂತ.
ಅವಾಗ ರಕ್ಷಿತಾ ವರ್ಸಸ್ ಜಾಹ್ನವಿ ಅಂತ ಅತಿ ದೊಡ್ಡ ಮಟ್ಟದಲ್ಲಿ ಜಗಳ ನಡೀಲಿಕ್ಕೆ ಶುರುವಾಗ್ತದೆ. ಇಲ್ಲಿ celebrity or non celebrity, talent or non talent, ಈ ರೀತಿ ವಾದ ಮತ್ತು ಪ್ರತಿವಾದಗಳು ಶುರುವಾಗುತ್ತೆ. ರಕ್ಷಿತಾ ಶೆಟ್ಟಿ, ನಾನ್ ದೊಡ್ಡವಳಲ್ಲ, ನೀನ್ ದೊಡ್ಡವಳಲ್ಲ, ನಿನಗೂ ಟ್ಯಾಲೆಂಟ್ ಇದ್ರೆ ನೀನು ವೈರಲ್ ಆಗು, ಹೆಂಗೆಂಗೋ ಮಾತಾಡಿದ್ರು ವೈರಲ್ ಆಗ್ತಾರೆ, ಅದು ಕೂಡ ಒಂದು ಟ್ಯಾಲೆಂಟ್ ಅಂತ ಹೇಳುವಾಗ ಒಂದಷ್ಟು ಜಂಟಿ ತಂಡದಿಂದ ಚಪ್ಪಾಳೆಯನ್ನ ಗಿಟ್ಟಿಸಿಕೊಳ್ತಾರೆ ರಕ್ಷಿತಾ. ನೋಡೋಣ, ನಿನ್ನೆ ಎಪಿಸೋಡ್ ನಲ್ಲಿ ರಕ್ಷಿತಾಳಿಗೆ ಅವಕಾಶನೇ ಇಲ್ಲ ಮಾತನಾಡ್ಲಿಕ್ಕೆ. ರಕ್ಷಿತಾ ಗೊಂದಲದಲ್ಲೇ ಇದ್ದಿದ್ದು ಜಾಸ್ತಿ. ಏನ್ ಮಾಡ್ಲಿ ನಾನು, ಇದ್ರೊಳಗಡೆ ಸಿಕ್ಕಾಕೊಂಡ್ಬಿಟ್ಟಿದ್ದಾರಲ್ಲ, ಹೆಂಗ್ ಮಾತಾಡ್ಲಿ ನಾನು? ಯಾಕಂದ್ರೆ ಈ ಜಗಳಗಳ ನಡುವೆ ಮೆಚುರಿಟಿ ಬೇಕು. ಆ ಹುಡುಗಿ ಚಿಕ್ಕವಳು ಅಂತ ಹೇಳಿ ಎಲ್ಲರೂ ಕೂಡ ಕಡೆಗಣಿಸುವಂತ ಕೆಲಸ ಆಗ್ತಾ ಇದೆ. ಸೊ ರಕ್ಷಿತಾ ಇಲ್ಲಿ ಹೈಲೈಟ್ ಆಗ್ಬೇಕು ಅಂದ್ರೆ ರಕ್ಷಿತಾಳಿಗೆ ಯಾರಾದ್ರೂ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ರಕ್ಷಿತಾಗಿ ಯಾರಾದ್ರೂ ಒಬ್ರು ಜಂಟಿ ಆಗ್ಬಿಟ್ರೆ ಅಲ್ಲಿ ಏನಾದ್ರೂ ಒಂದು ಆಟ ಆರಂಭ ಆಗಬಹುದು. ಸೊ ಇಲ್ಲ ಒಂಟಿ ಆಗಿದ್ಬಿಟ್ರೆ ರಕ್ಷಿತಾ ಎಂಟರ್ಟೈನ್ ಮಾಡೋಕ್ ಆಗೋದಿಲ್ಲ. ಅವ್ರು ಯಾರು ಕೂಡ ರಕ್ಷಿತಾಳನ್ನ ಸೀರಿಯಸ್ ಆಗು ತಗೊಂಡಿಲ್ಲ. ಮತ್ತೆ ರಕ್ಷಿತಾ ಕೂಡ ಅವ್ರ ಜೊತೆ ಬೆರೆಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಾ ಇದೆ. ಒಂಟಿ ಟೀಮಲ್ಲಿ ಅಶ್ವಿನಿ ಕಂಡ್ರೆ ಆಗಲ್ಲ ರಕ್ಷಿತಾಗೆ, ಜಾಹ್ನವಿ ಕಂಡ್ರೆ ಆಗಲ್ಲ, ಧ್ರುವ್ ಕಂಡ್ರೆ ಆಗಲ್ಲ. ಹಾಗಾಗಿ ಎಲ್ಲರೂ ಒಂಟಿ ಟೀಮ್ ಅವರೇ ಅಲ್ವಾ ಇವ್ರನ್ನ ಮನೆಗೆ ಕಳಿಸಿದ್ದು. ಸೊ ಹಂಗಾಗಿ ಈಕೆನೂ ಕೂಡ ಒಂಟಿ ಟೀಮಲ್ಲಿ ಇರೋದ್ರಿಂದ ಅಲ್ಲಿ ಬೆರೆಯೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ನನ್ನನ್ನು ಮನೆಯಿಂದ ಆಚೆ ಕಳಿಸಿದ್ರಲ್ಲ ಅನ್ನೋ ಮೆಂಟಾಲಿಟಿ ರಕ್ಷಿತಳಿಗೆ ಇರೋದ್ರಿಂದ ಸ್ವಲ್ಪ ಒಂಟಿ ಜೊತೆ ಬೆರೆಯೋದಕ್ಕೆ ಕಷ್ಟ ಆಗ್ಬೋದು. ಸೊ ಯಾರಾದ್ರೂ ಒಬ್ಬ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಅವ್ರ ಜೊತೆ ಜಂಟಿ ಆಗ್ಬಿಟ್ರೆ ಆಟ ಮಜವಾಗಿರುತ್ತೆ. ಸೊ ರಕ್ಷಿತಾ ಜಂಟಿ ಜೊತೆ ಸೇರ್ಕೊಂಡ್ಬಿಟ್ರೆ ಮಜವಾಗಿರುತ್ತೆ. ಸೊ ನೋಡೋಣ, ಇದು ನಿನ್ನೆ ಎಪಿಸೋಡ್ ನೈನ್ ಒಂದಷ್ಟು ಏನೇನಾಯ್ತು ಅಂತ. ಆಮೇಲೆ ಜೊತೆಗೆ ಇವತ್ತಿನ ಪ್ರೋಮೋ, ಇವತ್ತು ಎಪಿಸೋಡ್ ಟೆನ್ ಅಲ್ಲಿ ಏನೇನಾಗ್ಬೋದು ಅಂತ ಹೇಳಿದೀನಿ. ನಾಳೆ ಎಪಿಸೋಡ್ ಟೆನ್ ಬಗ್ಗೆ ಏನಾಯ್ತು, ಹೆಂಗಿತ್ತು ಅಂತ ನಿಮ್ಮ ಮುಂದೆ ಬರ್ತೀನಿ. Yes, thank you.